Madenur Manu ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆಯಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ಯಲ್ವ, ಖುಷಿಯಿಂದನೂ?
ಹ್ಞೂ.
ಸರಿ, ಆ, ಈ ಒಂದು ಕ್ವಾಶ್ ಆಗೋಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರು, ಸಿದ್ದೇಶ್ವರ್ ಸರು, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಆ, ಎಲ್ರಿಗೂ thank you sir.
Thank you, thank you.
ಬನ್ನಿ, ಪಾರ್ಕಿಂಗ್ ಹತ್ರ.
ಇದು ಕೋರ್ಟ್.
ಇಲ್ಲೇ ಮಾಡೋಣ.
Madenur Manu ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆಯಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ಯಲ್ವ, ಖುಷಿಯಿಂದನೂ?
ಹ್ಞೂ.
ಸರಿ, ಆ, ಈ ಒಂದು ಕ್ವಾಶ್ ಆಗೋಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರು, ಸಿದ್ದೇಶ್ವರ್ ಸರು, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಆ, ಎಲ್ರಿಗೂ thank you sir.
Thank you, thank you.
ಬನ್ನಿ, ಪಾರ್ಕಿಂಗ್ ಹತ್ರ.
ಇದು ಕೋರ್ಟ್.
ಇಲ್ಲೇ ಮಾಡೋಣ.
Madenur Manu ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆಯಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ಯಲ್ವ, ಖುಷಿಯಿಂದನೂ?
ಹ್ಞೂ.
ಸರಿ, ಆ, ಈ ಒಂದು ಕ್ವಾಶ್ ಆಗೋಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರು, ಸಿದ್ದೇಶ್ವರ್ ಸರು, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಆ, ಎಲ್ರಿಗೂ thank you sir.
Thank you, thank you.
ಬನ್ನಿ, ಪಾರ್ಕಿಂಗ್ ಹತ್ರ.
ಇದು ಕೋರ್ಟ್.
ಇಲ್ಲೇ ಮಾಡೋಣ.
Madenur Manu ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆಯಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ಯಲ್ವ, ಖುಷಿಯಿಂದನೂ?
ಹ್ಞೂ.
ಸರಿ, ಆ, ಈ ಒಂದು ಕ್ವಾಶ್ ಆಗೋಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರು, ಸಿದ್ದೇಶ್ವರ್ ಸರು, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಆ, ಎಲ್ರಿಗೂ thank you sir.
Thank you, thank you.
ಬನ್ನಿ ಪಾರ್ಕಿಂಗ್ ಹತ್ರ. ಇಲ್ಲೇ ಇಲ್ಲ, ಇಲ್ಲೇ. Madenur Manu ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆ ಅಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡ್ಕೊಟ್ಟಿದ್ಯಲ್ವಾ, ಖುಷಿಯಿಂದನಾ?
ಹ್ಞೂ.
ಸರಿ, ಆ, ಈ ಒಂದು ಕ್ವಾಶ್ ಆಗೋಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರು, ಸಿದ್ದೇಶ್ವರ್ ಸರು, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಆ, ಎಲ್ರಿಗೂ thank you sir. Thank you, thank you.
ಬನ್ನಿ ಪಾರ್ಕಿಂಗ್ ಹತ್ರ. ಇಲ್ಲೇ ಇಲ್ಲ, ಇಲ್ಲೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.